ಅಶ್ವತ್ಥಾಮಾಚಾರ್ಯರ ಭೀಕರವಾದ ಯುದ್ಧವನ್ನ ನಾವೀಗ ನೋಡ್ತಾ ಇದ್ದೇವೆ. ಈ ತರಹದ ಯುದ್ಧವನ್ನ ನಾವು ಯಾವತ್ತೂ ಕೇಳಿರಲ್ಲ, ನೋಡಿರಲ್ಲ, ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ ಬಿಡಿ. ಮಹಾಭಾರತದಲ್ಲಿ ಬೇರೆ ಎಲ್ಲಿಯೂ ಹೀಗೆ ನೋಡಿಲ್ಲ. ಆ ಕ್ರುದ್ಧ ಬ್ರಾಹ್ಮಣ ಯಾವ ರೀತಿ ಯುದ್ಧ ಮಾಡಿದ ಹೇಳಿದರೆ, ಸಜ್ಜಂ ಕೃತ್ವಾ ನಿಮೇಷಾತ್ತು ವಿವ್ಯಾಧಾರ್ಜುನ ಕೇಶವೌ ತ್ರಿಭಿಶ್ಶತೈರ್ವಾಸುದೇವಂ ಸಹಸ್ರೇಣ ಚ ಪಾಂಡವಂ. ನೋಡಿ, ಸಜ್ಜಂ ಕೃತ್ವಾ ನಿಮೇಷಾತ್ತು, ಕಣ್ಣುರೆಪ್ಪೆ ಮಿಟುಕಿಸಿದರೊಳಗಡೆ ಬಾಣಗಳನ್ನು ಎಸೆದ ಅಂತೆ ಕೃಷ್ಣಾರ್ಜುನರನ್ನ ಕುರಿತು. 300 ಬಾಣಗಳನ್ನು ಕೃಷ್ಣನಿಗಾಗಿ ಹೊಡೆದರೆ 1000 ಬಾಣಗಳನ್ನು ಅರ್ಜುನನಿಗೆ ಹೊಡೆದದ್ದಂತೆ. ತತಃಶತಸಹಸ್ರಾಣಿ ಪ್ರಯುತಾನ್ಯರ್ಬುದಾನಿ ಚ ಸಸೃಜೇ ದ್ರೋಣಿರಾಯತ್ತಃ ಸ್ತಂಭಯಾಮಾಸ ಚಾರ್ಜುನಂ. ಲಕ್ಷಾಂತರ ಬಾಣಗಳನ್ನು ಎಸೆದ. ಸ್ತಂಭಯಾಮಾಸ ಚಾರ್ಜುನಂ, ಅರ್ಜುನ ಮರಗಟ್ಟಿ ಹೋಗ್ಬಿಟ್ಟ, ಏನ್ ಮಾಡೋದು ಗೊತ್ತಾಗ್ಲಿಲ್ಲ. ಯಾವ ಪರಿ ಅವನ ಯುದ್ಧ ಅಂದ್ರೆ, ಈಶುಧೇರ್ಧನುಷೋಜ್ಯಾಯಾ ತ್ವಂಗುಲಿಭ್ಯಶ್ಚ ಮಾರಿಚ ಬಾಹ್ವೋಃ ಕರಾಭ್ಯಾಮುರತೋ ವದನಾದ್ಘ್ರಾಣ ನೇತ್ರತಃ ಕರ್ಣಾಭ್ಯಾಂ ಶಿರಸೋಂಗೇಭ್ಯೋ ಲೋಮಚರ್ಮಭ್ಯ ಏವ ಚ ರಥಧ್ವಜಾಭ್ಯಾಂ ಚ ಶರಾಃ ನಿಷ್ಪೇತುರ್ಬ್ರಹ್ಮವಾದಿನಃ. ಇಷುಧೇಹೇ ಬತ್ತಳಿಕೆಯಿಂದ, ಧನುಷಃ ಬಿಲ್ಲಿನಿಂದ, ಜ್ಯಾಯಾಹ ಬಿಲ್ಲಿನ ನೇಣಿನಿಂದ, ಅಂಗುಲಿಭ್ಯ ಅವನ ಬೆರಳುಗಳಿಂದ, ತೋಳುಗಳಿಂದ, ಕರಾಭ್ಯಾಂ ಕೈಗಳಿಂದ, ಉರಸಃ ತೊಡೆಯಿಂದ ಎದೆಯಿಂದ, ವದನಾತ್ ಮೋರೆಯಿಂದ, ಘ್ರಾಣ ನೇತ್ರತಃ ಮೂಗಿನಿಂದ, ಕಣ್ಣಿನಿಂದ, ಕಿವಿಗಳಿಂದ, ತಲೆಗಳಿಂದ, ಶಿರಸ್ಸುಗಳಿಂದ ಬಾಣಗಳು ಹೊರಟವಂತೆ. ಎಷ್ಟು ಬಾಣಗಳು ಲೆಕ್ಕವೇ ಇಲ್ಲ. ಶರಜಾಲೇನ ಮಹತಾ ಬದ್ಧ್ವಾ ಕೇಶವ ಪಾಂಡವೌ ನನಾದ ಮುದಿತೋ ದ್ರೌಣಿ ಮಹಾಮೇಘೌಘನಿಸ್ವನಃ. ಹೀಗೆ ಬಹಳ ಬಾಣಗಳಿಂದ ಕೃಷ್ಣಾರ್ಜುನರನ್ನ ಕಟ್ಟಿ ಹಾಕಿ ಸಿಂಹಗರ್ಜನೆ ಮಾಡಿದ. ತೈಃಪತದ್ಭಿರ್ಮಹಾರಾಜ ದ್ರೋಣಿ ಮುಕ್ತೈಃ ಸಮಂತತಃ ಸಂಛಾದಿತೌ ರಥಸ್ಥೌ ತೌ ಉಭೌ ಕೃಷ್ಣ ಧನಂಜಯೌ. ಈ ರೀತಿಯಾಗಿ ಬಾಣಗಳಿಂದ ಮುಚ್ಚಿದ. ಹಾಹಾ ಕೃತಮಭೂತ್ ಸರ್ವಂ ಸ್ಥಾವರಂ ಜಂಗಮಂ ತಥಾ. ಎಲ್ಲರೂ ಹಾ ಹಾ ಅಂದ್ರಂತೆ. ಚರಾಚರಸ್ಯ ಗೋಪ್ತಾರೌ ದೃಷ್ಟ್ವಾ ಸಂಛಾದಿತೌ ಶರೈಃ.
ನರನಾರಾಯಣರು, ಉನ್ನತ ದೇವತೆಗಳು, ಅವರು ಕೂಡ ಈ ರೀತಿ ನಿಶ್ಚೇಷ್ಟರಾದ್ರಲ್ಲ ಅಂತ ಸಿದ್ಧರು ಚಾರಣರು ಎಲ್ಲರೂ ಕೂಡ ಅಪಿಸ್ವಸ್ತಿ ಭವೇದದ್ಯ ಲೋಕಾನಾಮಿತಿ ಚಾಬ್ರುವನ್, ಸಂಶಯದಿಂದ ಲೋಕ ಕಲ್ಯಾಣ ಆಗತ್ತಲ್ವಾ, ಕೆಟ್ಟದ್ದೇನೂ ಆಗಲ್ಲ ಅಲ್ವಾ ಅಂದ್ರಂತೆ. ಆ ಪರಿ ಆಗಿ ಹೋಯಿತು. ನಮಯಾ ತಾದೃಶೋ ರಾಜನ್ ದೃಷ್ಟಪೂರ್ವ ಪರಾಕ್ರಮ ಸಂಜಜ್ಞೆ ಯಾದೃಚೋ ದ್ರೌಣೇ ಕೃಷ್ಣೌ ಛಾದಯತೋರಣೇ. ನಾನು ಹಿಂದೆ ಎಂದೂ ಈ ತರಹದ ಯುದ್ಧವನ್ನ ಈ 18 ದಿವಸಗಳ ಯುದ್ಧದಲ್ಲಿಯೂ ನೋಡಲಿಲ್ಲ. 17 ದಿವಸ ಆಗಿತ್ತಷ್ಟೇ, 17 ದಿವಸದಲ್ಲೂ ನೋಡಲಿಲ್ಲ. ದ್ರೌಣೇಸ್ತು ಧನುಷಶಬ್ದಂ ರಥಾನಾಂ ತ್ರಾಸನಂ ರಣೆ ಅಶ್ರೌಷಂ ಬಹುಶೋ ರಾಜನ್ ಸಿಂಹಸ್ಯ ನದತೋ ಯಥಾ. ದ್ರೌಣೇಸ್ತು ಧನುಷ ಶಬ್ದಂ, ಅಶ್ವತ್ಥಾಮಾಚಾರ್ಯರ ಬಿಲ್ಲಿನ ನೇಣಿನ ಸದ್ದು ಕುದುರೆಗಳನ್ನು ಹೆದರಿಸ್ತಾ ಇತ್ತಂತೆ. ಜಾಚಾಸ್ಯ ಚರತೋ ಯುದ್ಧೇ ಸೌಯಂ ದಕ್ಷಿಣ ಮತ್ಸ್ಯತಃ. ಅವರು ಬಾಣವನ್ನು ಎಸೆಯುವಾಗ ಎರಡೂ ಕೈಗೆ ಸವ್ಯಸಾಚಿ ಅಂತ ಅರ್ಜುನನಿಗೆ ಸ್ಪೆಷಲ್ ಅಷ್ಟೇ. ವಸ್ತುತಃ ದ್ರೋಣಾಚಾರ್ಯ ಇದು ಅಶ್ವತ್ಥಾಮನಿಗೂ ಆ ಒಂದು ಚಾತುರ್ಯ ಇತ್ತು. ಎರಡೂ ಕಡೆ ಬಿಲ್ಲನ್ನು ಆಡಿಸಿ ಬಾಣವನ್ನು ಹೂಡಿ ಎಸೆಯುವಾಗ ಆ ಒಂದು ಬಿಲ್ಲು ಇದೆಯಲ್ಲ, ಆ ಬಿಲ್ಲಿನ ನೇಣು ಪಟ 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 ಆಡ್ತಾ ಇತ್ತು. ವಿದ್ಯುದಂಭೋಧರಸ್ಯೇವ ಭ್ರಾಜಮಾನ ವ್ಯದೃಶ್ಯತ, ಮೋಡದ ನಡುವೆ ಇರುವ ಮಿಂಚು ಪಟಪಟನೆ ಸುಳಿದಾಡ್ತಾ ಇದೆಯೋ ಎಂಬಂತೆ ಇತ್ತು. ಸತದಾ ಕ್ಷಿಪ್ರಕಾರೀಚ ದೃಢಹಸ್ತಶ್ಚ ಪಾಂಡವ ಪ್ರಮೋಹಂ ಪರಮಂ ಗತ್ವಾ ಪ್ರೇಕ್ಷನ್ನಾಸ್ತೆ ಧನಂಜಯ. ಅರ್ಜುನ ಕೂಡ ನೋಡ್ತಾ ನಿಂತುಬಿಟ್ಟ, ಏನು ಮಾಡೋದು ಗೊತ್ತಾಗಲಿಲ್ಲ ಅವನಿಗೆ.